ನಿಮ್ಮ ತಾಯಿಗೆ ಊರಿಗೂ ಊರಿಗೂ ನಮ್ಮ ಕಮಿಟಿ ಎಲ್ಲ ಸುತ್ತ ಆಶೀರ್ವಾದ ಮಾಡಿ ಅಂತ ಬೇಡ್ಕೊತಾ, ಈ ಭಕ್ತರು ಏನು ಮಾಡ್ತಾರೆ ಅಂದರೆ ನಮ್ಮ ಕಾರ್ಯಕ್ರಮ ಇವರು ಬನ್ನಿಯಪ್ಪ ಪೂಜೆ ಮಾಡೋಣ ನಮ್ಮ, ಯಾಕಂದ್ರೆ ಎಲ್ಲ ಕಡೆ ಎಲ್ಲ ದೇವಸ್ಥಾನ ಪೂಜೆ ನಡೀತದೆ. ನಮ್ಮ ದೇವಸ್ಥಾನದಲ್ಲೂ ಮಾತಾಡಿ ಪೂಜೆ ಮಾಡುವ ಅನ್ನೋ ಆಸೆ ಹೇಗೆ ನಾವೆಲ್ಲ ಬರಕ್ಕೆ ಹೇಳ್ತೀವಿ. ಇವ್ರೇನು ಮಾಡಿ ನಮ್ಮ ನಮ್ಮ ಇವರು ಹತ್ತು ಟೈಮ್ ಲೇಟೇ ಇಟ್ಕೊಂಡಿವಿ. ಯಾಕೆ ಅಂದರೆ ಗಣಪತಿ ಗಣಪತಿ ಕುಣಿಸ್ತಾರೆ, ಒಂಚೂರು ಲೇಟಾಗಿ ಬರಲಿ ಅಂದ್ಬಿಟ್ಟು ಹನ್ನೊಂದು ಹನ್ನೊಂದುವರೆ ಇಟ್ಕೊಂಡಿದ್ದು. ಅಂತೂ ಕರ್ದಿ ಪಾಪ ವಾಟ್ಸಪ್ಪಲ್ಲಿ ಹಾಕಿರ್ತಾರೆ, ಬಂದರೆ ತುಂಬ ಒಳ್ಳೇದು. ಯಾಕಂದರೆ ಎಲ್ಲ ನಮ್ಮ ದೇವಸ್ಥಾನ ಕಮಿಟಿಯವರು ಬಂದರೆ ತುಂಬ ಒಳ್ಳೆಯದು. ದೇವ್ರ ದೇವ್ರ ಸೇವೆ ಎಲ್ಲ ಸಹಕರಿಸಬೇಕು. ಮತ್ತು ವರ್ಷ ಎಲ್ಲ ದೇವ್ರ ದೇವಸ್ಥಾನ ಪೂಜೆ ಈ ದೇವಸ್ಥಾನ ಪೂಜೆ ಮಾಡಿ ನಮ್ಮ ಆಸೆ ಇದೆ. ಹಂಗಾಗಿ ಮಾಡ್ತಾ ಅಂತ ಹೇಳ್ತಾ ಗೌರಿ ಹಬ್ಬದ ಎಲ್ಲರಿಗೂ ಸಾರ್ವಜನಿಕರು ನಮ್ಮ ಕಮಿಟಿಯವರು ಎಲ್ಲರಿಗೂ ಶುಭಾಶಯ ಕೊಡ್ತೀನಿ. ನಮಸ್ಕಾರ.